ಇಲ್ಲಿಗ ಮೆಣಸಿನ ಮಸಾಲೆಗೆ ನಾನು 2 kg medium ಸೈಜಿನ ಬಂಗುಡೆ ತಗೊಂಡಿದ್ದೇನೆ. ಈಗ ಬಂಗುಡೆ ಸೀಸನ್, ಬೆಲೆನೂ ಕಮ್ಮಿ ಇದೆ, ಹಾಗೆ ಎಲ್ಲರೂ ಮನೆಗೆ ತಂದು ಮಾಡಿ ಫ್ರೆಶ್ ಆಗಿರೋ ಬಂಗುಡೆ ಸಿಗುತ್ತೆ, ಇಲ್ಲಾಂದರೆ ಫ್ರೋಝನ್ದೆಲ್ಲ ಸಿಗ್ತಾಯಿತ್ತು. ಇವಾಗ ಇದನ್ನು ಚೆನ್ನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಮೆಣಸಿನ ಮಸಾಲೆಗೆ ರೆಡಿ ಮಾಡೋಣ. ಈಗ ಬಂಗುಡೆ ಮೆಣಸಿನ ಮಸಾಲೆಗೆ ನಾನು ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡಿದ್ದೇನೆ. ಹಾಗೆ ಒಂದು 20-22 ಬ್ಯಾಡಗಿ ಮೆಣಸು ಎಣ್ಣೆಯಲ್ಲಿ ನಿಧಾನ ಗತಿಯಲ್ಲಿ ಹುರಿದಿರೋದು. ಅದು ಸೀದು ಹೋಗಬಾರ್ದು, ಸೀದು ಹೋದರೆ ನಮಗೆ ಕಹಿ ಬರುತ್ತೆ. ಹಾಗಾಗಿ ಅದು ಸ್ವಲ್ಪ ನಿಧಾನ ಸಿಮ್ಮಲ್ಲಿಟ್ಟು ಹುರಿಬೇಕು. ಹಾಗೆ ಅದೇ ಅಳತೆಗೆ ಖಾರ ಕಮ್ಮಿ ಇರುವ ಗುಂಟೂರು ಮೆಣಸಿನಕಾಯಿ, ಇದು ಲೆಕ್ಕಕ್ಕಿಂತ ಖಾರ ಕೂಡ ಜಾಸ್ತಿ ಆಗಬಾರ್ದು. ಇವಾಗ ಇಲ್ಲಿ ನಾನು ಒಂದು ದೊಡ್ಡ ಸ್ಪೂನಷ್ಟು ಧನಿಯಾ ಬೀಜ, ಇದೆಲ್ಲ ಎಣ್ಣೆಯಲ್ಲಿ ಸಿಮ್ಮಲ್ಲಿಟ್ಟು ಹುರಿದಿರುವಂತಹ ಮಸಾಲೆ. ಹಾಗೆ ಹುರಿದಿಟ್ಟ 1.5 ಚಿಟಿಕೆ ಮೆಂತ್ಯ, ಆಮೇಲೆ ಒಂದು 1/4 ಸ್ಪೂನಷ್ಟು ಕರಿಮೆಣಸಿನ ಕಾಳು. ಇದನ್ನು ಇವಾಗ ಅರಿಶಿನ ಪುಡಿ ಹಾಕಿ ನೀರು ಹಾಕಿ ಚೆನ್ನಾಗಿ ರುಬ್ಬಿ ಬರಬೇಕು. ತುಂಬ ನುಣ್ಣಗೆ ಆಗಬೇಕು ರುಬ್ಬಿರೋದು. ಹಾಗೆ ನಾವು ರುಬ್ಬುವಾಗಲೇ ಅರಿಶಿನ ಪುಡಿ ಹಾಕಬೇಕು. ಬಂಗುಡೆ ಮೀನಿಗೆಲ್ಲ ಸ್ವಲ್ಪ ಅರಿಶಿನ ಪುಡಿ ಜಾಸ್ತಿ. ಹಾಗೆ ಇಲ್ಲಿ ನಾನೀಗ 1.5 ಸ್ಪೂನಷ್ಟು ತಗೊಳ್ತಾ ಇದ್ದೀನಿ. ಬೂತಾಯಿ ಮೀನು ಬಂಗುಡೆ ಮೀನಿಗೆ ಅರಿಶಿನ ಪುಡಿ ಜಾಸ್ತಿ ಹಾಕಬೇಕು. ಇವಾಗ ಇದನ್ನು ನೀರು ಹಾಕಿ ನಾನು ರುಬ್ಕೊಂಡು ಬರ್ತೀನಿ. ಮೆಣಸಿನ ಮಸಾಲೆ ರುಬ್ಬಿದ್ದಾಯಿತು, ಬಂಗುಡೆ ಮೀನಿನ ಮೆಣಸಿನ ಮಸಾಲೆ. ಇದಕ್ಕೆ ಸ್ವಲ್ಪ ನೀರು ಕೂಡ ಹಾಕಬೇಕೀಗ. ಇನ್ನು ನಾವು ಸಾರಿಗೆ ಬೇಕಾದ ಹಸಿಮೆಣಸಿನಕಾಯಿ, ಈರುಳ್ಳಿ, ಟೊಮೆಟೊ, ಶುಂಠಿ ಎಲ್ಲ ರೆಡಿ ಮಾಡೋಣ. ಹಾಗೆ ಸಾರನ್ನು ಕೂಡ ಮಾಡೋಣ. ಈಗ ಬಂಗುಡೆ ಮೀನಿನ ಮೆಣಸಿನ ಮಸಾಲೆಗೆ ನಾನು ಇಲ್ಲಿ ಒಂದು ದೊಡ್ಡ ಟೊಮೆಟೊ ತಗೊಂಡಿದ್ದೇನೆ, ಮೀಡಿಯಮ್ ಗಾತ್ರದ ಈರುಳ್ಳಿ, 1 ಅಂಗುಲ ಶುಂಠಿ, ಖಾರ ಕಮ್ಮಿ ಇರುವ 6-7 ಹಸಿಮೆಣಸಿನಕಾಯಿ ಕಟ್ ಮಾಡಿ ಇಟ್ಟಿದ್ದೇನೆ. ಇದು ಖಾರ ಕಮ್ಮಿ ಇರೋದು ಯಾಕೆಂದರೆ ನಾವು ಇವತ್ತು ತೆಂಗಿನಕಾಯಿ ಹಾಕೋದು, ಹಾಗೆ ಮೆಣಸಲ್ಲಿಡೋದು. ಆಮೇಲೆ ಇದು 2 ಕಿಲೋ ಮೀನಿಗೆ ನಾನು ತಗೊಂಡಿರೋದು. ಮೀನಿನ ಅಳತೆ ಜಾಸ್ತಿ ಆದಾಗ ಇದು ಒಂಚೂರು ಜಾಸ್ತಿ ಮಾಡಬೇಕು. ಮೀನಿನ ಅಳತೆ ಕಮ್ಮಿ ಆದಾಗ ಈ ಟೊಮೆಟೊ ಎಲ್ಲ ಅರ್ಧ, ಈರುಳ್ಳಿ ಅರ್ಧ ಹೀಗೆ ಹಾಕ್ತಾ ಹೋಗಬೇಕು.
ಈಗ ಪಾತ್ರೆ ಬಿಸಿಯಾಗಿದೆ. ನಾನಿಲ್ಲಿ 2 ಸ್ಪೂನ್ ಕೊಬ್ಬರಿ ಎಣ್ಣೆ ತಗೊಳ್ತಾ ಇದ್ದೀನಿ. ಈಗ ಎಣ್ಣೆ ಬಿಸಿಯಾದ ನಂತರ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಶುಂಠಿ ಒಟ್ಟಿಗೆ ಹಾಕೋಣ. ಇದನ್ನು ಇವಾಗ ಚೆನ್ನಾಗಿ ಬಾಡಿಸಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಂಡು. ಚೆನ್ನಾಗಿ ಬಾಡಿದೆ ಇದು. ಈಗ ನಾವು ರುಬ್ಬಿದ ಮೆಣಸಿನ ಮಸಾಲೆ ಹಾಕಿ ಅದಕ್ಕೆ ನೀರಿನ ಅಳತೆ ಮಾಡಬೇಕು. ಈಗ ಪುಳಿ ಮುಂಚೆ ಅಂದರೆ ಗಟ್ಟಿ ಸಾರಾಗ್ಬೋದು, ಇದು ಮೆಣಸಲ್ಲಿಡೋದು ನೋಡಿ. ಇದು ತೆಂಗಿನಕಾಯಿ ಹಾಕಿದ ಸಾರಷ್ಟೇ ಹದವಾಗಿದ್ದರೆ ಸಾಕು. ಹಾಗಾಗಿ ಈಗ ನಾನು ನೋಡಿ ಈ ಹದಕ್ಕೆ ತಂದಿದ್ದೇನೆ. ಈಗ ಚೆನ್ನಾಗಿ ಹಸಿ ವಾಸನೆ ಹೋಗುವ ತನಕ ಇದು ಕುದಿಬೇಕು. ಅಷ್ಟರಲ್ಲಿ ನಾವು ಉಪ್ಪು ಅಳತೆ ಮಾಡಿ ಹಾಕೋಣ. ಈಗ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪಿನ ಜೊತೆ ಚೆನ್ನಾಗಿ ಕುದೀಲಿ. ಕುದಿದು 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 ಈ ಹಸಿ ವಾಸನೆ ಇದೆಯಲ್ಲ ಅದೆಲ್ಲ ಹೋಗಬೇಕು, ಮೆಣಸಿನ ವಾಸನೆ ಎಲ್ಲ. ಈಗ ನಮ್ಮ ಮೆಣಸಿನ ಸಾರು ಚೆನ್ನಾಗಿ ಕುದೀತಾ ಇದೆ. ಇನ್ನೂ ಕೂಡ ಕುದಿದು ಕುದಿದು ಇದು ಇದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಆಗಲೇ ಸಾರು ಚೆನ್ನಾಗಿ ಬರೋದು. ಈಗ ನೋಡಿ, ಹಸಿಮೆಣಸಿನಕಾಯಿದು ಬಣ್ಣ ಕೂಡ ಪೂರ್ತಿ ಚೇಂಜ್ ಆಗಬೇಕು. ಅಲ್ಲಿ ತನಕ ಇದು ಕುದಿಬೇಕು. ಈಗ ನಮ್ಮ ಸಾರು ಚೆನ್ನಾಗಿ ಕುದ್ದಿದೆ. ಇವಾಗ ನಾವು ಕಟ್ ಮಾಡಿ ತೊಳೆದಿಟ್ಟ ಮೀನನ್ನ ಒಂದೊಂದನ್ನೇ ಹಾಕ್ತಾ ಬರಬೇಕು. ಈಗ ಉಪ್ಪು ಹುಳಿ ಎಲ್ಲವೂ ಕೂಡ ಕರೆಕ್ಟಾಗಿದೆ. ಈಗ ಮುಂದೆ ಮೀನನ್ನ ಹಾಕೋಣ. ಈಗ ಇದೊಂದು 4 ನಿಮಿಷ ಅಷ್ಟೇ ಬೇಯಬೇಕು, ಅದಕ್ಕಿಂತ ಜಾಸ್ತಿ ಬೇಯೋದು ಬೇಡ. ಮೀಡಿಯಮ್ ಸೈಜ್ ಬಂಗುಡೆ, ಸ್ವಲ್ಪ ದೊಡ್ಡ ಬಂಗುಡೆ ಅಂದರೆ ಒಂದು 5ರಿಂದ 6 ನಿಮಿಷ ಬೇಯಬೇಕು. ಈಗ ನಮ್ಮ ಮೀನನ್ನು ಹಾಕಿದ್ದಾಯಿತು. ಇನ್ನು ಇದನ್ನು ಮುಚ್ಚಿಡಬೇಕು. ಈಗ ನಮ್ಮ ಮೀನನ್ನು ಹಾಕಿದಾಯಿತು. ಇನ್ನು ಮುಚ್ಚಿಟ್ಟು ಇದನ್ನು ಬೇಯಿಸಬೇಕು. ಮೀನನ್ನು ಒಂದು 4 ನಿಮಿಷ ಚೆನ್ನಾಗಿ ಕುದಿದರೆ ನಮ್ಮ ಮೀನು ಬೆಂದು ಹೋಗುತ್ತೆ. ಈಗ ನಮ್ಮ ಮೆಣಸಿನ ಬಂಗುಡೆ ಸಾರು ರೆಡಿ ಆಯಿತು. ಇದು ಗೋಧಿ, ಇಡೀ ಗೋಧಿ ರುಬ್ಬಿದ ದೋಸೆಗೆ ಹಾಗೂ ನೀರು ದೋಸೆ, ಓಟುಪಳೆ ಎಲ್ಲದಕ್ಕೂ ಬಹಳ ಚೆನ್ನಾಗಿರುತ್ತೆ. ವೈಟ್ ರೈಸ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಇದನ್ನೆಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಿ. ತುಂಬ ಟೇಸ್ಟಿಯಾಗಿರುವಂಥ ಮೀನು, ಇವಾಗ ಬರುವಂತಹ ಮೀನು. ಹಾಗೆ I Sarita cook and ವ್ಲಾಗ್ಸ್ಗೆ ನಿಮ್ಮದೆಲ್ಲ ಸಪೋರ್ಟು, ಸಹಕಾರ, ಪ್ರೀತಿ ಇರಲಿ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.
ಇನ್ನೂ ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ನಾನು. ಎಲ್ರಿಗೂ tata, bye bye, see you, take care. ಹಾಗೆ ನಮ್ಮ ಮನೇಲಿ ಊಟಕ್ಕೆ ಕೂಡ ಬನ್ನಿ. ಟಾಟಾ ಒನ್ಸ್ ಅಗೈನ್. ಈಗ ಸಾರಾಯಿತು, ಇನ್ನು ಸ್ಟವ್ ಆಫ್ ಮಾಡಿ ಮುಚ್ಚಿಡಬೇಕು.